ಹಲೋ, ಹಾಯ್, ನಮಸ್ಕಾರ fam, welcome back to my YouTube channel. ನಾನು ನಿಮ್ಮ SheelaRamesh ಮೈಸೂರಿಂದ. ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ, ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ಒಂದು ವ್ಲಾಗ್ನ ನಾನೀಗ ಸ್ಟಾರ್ಟ್ ಮಾಡ್ಕೊತಾ ಇದ್ದೀನಿ. ಟೈಮ್ ಬಂದು ಆಫ್ಟರ್ನೂನ್ ಕಂಪ್ಲೀಟ್ ಆಗಿದೆ, 4 o'clock, evening 4 o'clock ಆಗಿದೆ. ನನ್ನ ಮಗನ ಸ್ಕೂಲಿಂದ ಕರ್ಕೊಂಡು ಬರೋದಕ್ಕೆ ಹೋಗ್ತಾ ಇದ್ದೀವಿ. ಮೈಸೂರಲ್ಲಿ ಮಳೆ, ವಿಪರೀತ ಮಳೆ ಇರೋ ಕಾರಣ ಬಿಟ್ಟು ಬಿಟ್ಟು ಬರ್ತಾ ಇದೆ ಜೊತೆಗೆ. ಹಾಗಾಗಿ ಗಾಡೀಲಿ ಹೋಗಿ ಕರ್ಕೊಬರೋಕ್ಕಾಗಲ್ಲ ಅಂತ ಹೇಳಿ ಹಸ್ಬೆಂಡು ವ್ಯಾನ್ ತಗೊಬರಕ್ಕೆ ಹೋದರು. ಇನ್ನೇನು ಅವ್ರು ಹೋಗ್ತಾರಲ್ಲ, ಜೊತೇಲಿ ನಾನು ಹೋಗಿ ಬರೋಣ, ಒಂದು ಪಾನಿಪುರಿ ಇಲ್ಲ ಗೋಲ್ಗಪ್ಪ ಏನಾದರೂ ತಿನ್ಕೊಂಡು ಬರೋಣ ಅಂತ ಹೇಳಿ ನಾನು ಬರ್ತೀನಿ ಅಂತ ಹೇಳಿದೆ. ಸರಿ ಆಯಿತು ಬಾ ಅಂತ ಹೇಳಿದ್ರು. ಅವರು ಗಾಡಿ ತೊಗೊಬರಕ್ಕೆ ಹೋಗೋರೆ, ಇವಾಗ ಹೊರಡಬೇಕು. ಸೊ ಇವತ್ತಿನ ಒಂದು ಈವ್ನಿಂಗ್ ರೊಟೀನ್ ಹೆಂಗಿರುತ್ತೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅದನ್ನೆಲ್ಲ ನೋಡೋದಕ್ಕೂ ಮೊದಲು ಯಾರಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವೀಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಮೊದಲು ಹೋಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವೀಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ಹೆಂಗೆ ಬಂತು ಅಂತ ತಿಳಿಸೋದನ್ನು ಮರಿಬೇಡಿ. ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಬಿಡುವಂಥ ಹೊಸ ಹೊಸ ವೀಡಿಯೋಗಳ ನೋಟಿಫಿಕೇಷನ್ ನಿಮ್ಮ ಫೋನಿಗೆ ಬಂದು ರೀಚ್ ಆಗುತ್ತೆ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಎಲ್ಲೂ ಕೂಡ ಮಿಸ್ ಮಾಡದೆ ಸ್ಕಿಪ್ ಮಾಡದೆ ನೋಡ್ತಾ ಇರಿ SheelaRamesh vlog. Okay, ತಡ ಮಾಡೋದು ಬೇಡ, ವ್ಯಾನ್ ಬಂತು, ಹೊರಡೋಣ, ಅದಾದಮೇಲೆ ಸಿಗ್ತೀನಿ. ಓಕೆ, ಹಾಗೆ ಇವಾಗ ಇದು ಮಳೆ ಬಂದಾಗ ನಾ ಕಂಡಂಥ ಮೈಸೂರು. ಇದನ್ನು ಬಂದು ಏನಂತ ಕರೀತಾರೆ ಅಂತ ಅಂದರೆ ಇಂಡಸ್ಟ್ರಿಯಲ್ ಏರಿಯಾ, ಅಂದರೆ ಫುಲ್ಲು ಫ್ಯಾಕ್ಟ್ರಿ ಕಂಪನಿಗಳೇ ಇರುವಂಥ ಫುಲ್ಲು ಒಂದು ಏರಿಯಾ. ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ಅಂದರೆ ರೋಡು ಅಷ್ಟು ಸಖತ್ತಾಗೈತೆ, ಅಷ್ಟು ನೈಸ್ ರೋಡ್ ಹಂಗೈತೆ. ನೋಡ್ತಿರ್ಬೋದು ನೀವು, ಒಂದೊಂದು ವೆಹಿಕಲ್ ಹೋಗೋದಕ್ಕೂ ಎಷ್ಟು ಹಿಂಸೆ ಆಗುತ್ತೆ ಅಂತ. ಡಬಲ್ ರೋಡ್ ಇರೋದು ಬಂದು ಇದು ರೀಸೆಂಟಾಗಿ ರೆಡಿ ಕೂಡ ಮಾಡಿಸಿದ್ದು ಇದನ್ನು ರೋಡ್ನ. ಬಟ್ ಏನೋ ಪೈಪ್ಲೈನ್ ಕೊಡಬೇಕು ಅಂತ ಹೇಳಿ ನೋಡಿ, ನಾನು ತೋರಿಸ್ತಿದ್ದೀನಲ್ಲ ಫ್ಯಾಕ್ಟ್ರಿಗಳು ಕಂಪ್ನಿಗಳು, ಅದ್ರ ಗೇಟ್ ಹತ್ರನೂ ನೋಡಿ ಹೆಂಗಾಗೈತೆ. ಅದನ್ನು ಏನು ಪೈಪ್ಲೈನ್ ಮಾಡಬೇಕು ಅಂತ ಹೇಳಿ ಎಲ್ಲನೂ ಕಿತ್ತಾಕಿರುವಂಥದ್ದು. ಕಿತ್ತಾಕಿರೋದನ್ನು ರೆಡಿ ಕೂಡ ಮಾಡಿಸಿಲ್ಲ. ಅಟ್ಲೀಸ್ಟು ಫ್ಯಾಕ್ಟ್ರಿಗಳವರಾದ್ರೂ ಕೂಡ ಅವರ ಫ್ಯಾಕ್ಟ್ರಿ ಮುಂದೆ ಒಂದೊಂದು ಅಷ್ಟಷ್ಟು ದೂರ ಅಷ್ಟಷ್ಟು ದೂರ ರೆಡಿ ಮಾಡಿಸ್ಕೊಂಡ್ರು ಸಾಕು, ಕ್ಲಿಯರಾಗಿ ಹೋಯ್ತವೆ. ಬಟ್ ಅವರು ಕೂಡ ಅದನ್ನು ಮಾಡ್ತಾ ಇಲ್ಲ. ನಾನೇ ಬೆಲ್ಟ್ ಹಾಕೊಂಡೆ.
ಹೌದು, ಮುಂದೆ ಇಬ್ರು ಹಾಕಬೇಕು, ಹಾಕು.
ಯಾವ ಮುಂದೆ ಇಬ್ರು ಹಾಕಬೇಕು? ನೀವು ಹಾಕಳಿ ಹಾಕೊಂಡಿದ್ದೀರಲ್ಲ, ಕರೆಕ್ಟಾಗಿ ಹಾಕೊಂಡಿದ್ದೀರಾ?
ಮೊದಲು ಬೆಲ್ಟ್ ಹಾಕು, ಆಮೇಲೆ ಮಾತಾಡೋದು.
ಫಸ್ಟ್ ಮಾತಾಡ್ತೀನಿ, ಆಮೇಲೆ ಬೇಕು ಅಂದರೆ ಬೆಲ್ಟ್ ಹಾಕೊಂಡ್ರಾಯ್ತು. ಮಳೆಯಲ್ಲಿ ಜೊತೆಯಲಿ.
ಈವ್ನಿಂಗ್ ವ್ಲಾಗ್ ಅಂತ ಹೇಳಿ ಸ್ಟಾರ್ಟ್ ಮಾಡಿದ್ದು, ಇದು ಒಂದು ಜಾಗರೂಕತೆಯ ವ್ಲಾಗ್ ಆಗಿರುತ್ತೆ ಅಂತಲೇ ಭಾವಿಸ್ಬೋದು. ನೋಡ್ತಿರ್ಬೋದು, ನಾನು ತೋರಿಸ್ತಿರುವಂಥ ರೋಡ್ ಬಂದು ಸಿಗ್ನಲ್ ರೋಡ್, ಮೈಸೂರು ಟು ಹುಣಸೂರು ರೋಡಲ್ಲಿ ಇರುವಂಥ ಒಂದು ಸಿಗ್ನಲ್ ರೋಡ್, ಹೈವೇ ರೋಡ್ ಅಂತಲೇ ಹೇಳ್ಬೋದು. ಈ ರೋಡಲ್ಲಿ ಎಷ್ಟು ಅವ್ಯವಸ್ಥೆಗಳಾಗಿದೆ ಅಂತ ಹೇಳಿದ್ರೆ ಅದನ್ನು ನೋಡ್ತಾ ಇರ್ಬೋದು ನೀವೇ ಕಣ್ಣಾರೆ. ರೋಡು ಡಬಲ್ ರೋಡ್ ಇದು ಬಂದು ಹೆವಿ ಟ್ರಾಫಿಕ್ ಇರುತ್ತೆ ಎನಿ ಟೈಮು. ಅದರಲ್ಲೂ ಮಾರ್ನಿಂಗ್ ಆ್ಯಂಡ್ ಈವ್ನಿಂಗ್ ಅಂತೂ ಕೇಳೋದೇ ಬೇಡ. ಸ್ಕೂಲ್ ವ್ಯಾನ್ಸ್ಗಳಾಗಿರ್ಬೋದು ಆ್ಯಂಡ್ ಡ್ಯೂಟಿಗೆ ಹೋಗೋರಾಗಿರ್ಬೋದು. ಆಗಲೇ ಹೇಳ್ದಂಗೆ ಇಂಡಸ್ಟ್ರಿಯಲ್ ಏರಿಯಾ ಈ ರೋಡಲ್ಲೇ ಓಡಾಡೋದ್ರಿಂದ ತುಂಬ ಅಂದರೆ ತುಂಬ ಈವ್ನಿಂಗ್ ಆ್ಯಂಡ್ ಮಾರ್ನಿಂಗ್ ಟ್ರಾಫಿಕ್ ಇರುತ್ತೆ. ಈ ರೋಡ್ಗಳಲ್ಲಿ ಓಡಾಡಬೇಕಾದ್ರೆ ಅವಘಡಗಳು ಎಷ್ಟರ ಮಟ್ಟಿಗೆ ನಡಿಬೋದು ಅಂತ ಹೇಳಿದ್ರೆ ಅದನ್ನು ಊಹಿಸೋಕ್ಕೂ ಸಾಧ್ಯ ಇಲ್ಲ. ಅಷ್ಟು ಆಕ್ಸಿಡೆಂಟ್ಸ್ಗಳು ಆಗ್ತಾನೇ ಇರುತ್ತೆ, ಸ್ಪಾಟ್ ಡೆತ್ಗಳು ಕೂಡ ಆಗ್ತಾನೇ ಇರುತ್ತೆ. ನಾವಂತೂ ಪ್ರತಿದಿನ ಪ್ರತಿ ಗಂಟೆಗಳಲ್ಲೂ ಕೇಳ್ತಾನೆ ಇರ್ತೀವಿ. ಬಟ್ ನಮ್ಮ ಕೈಲಿ ಏನಿದೆ, ಏನೂ ಮಾಡೋದಕ್ಕಾಗೋದಿಲ್ಲ. ಸೊ ಆದಷ್ಟು ವೀಡಿಯೋನ ಶೇರ್ ಮಾಡಿ, ಗೌರ್ಮೆಂಟಿಗೆ ಇದು ಎಲ್ಲಿ ರೀಚ್ ಆಗೋವರೆಗೂ ಶೇರ್ ಮಾಡಿ. ಸುಮ್ಮನೆ ಅನಾಹುತ ಆದಮೇಲೆ ಬಂದು ಜಾಗನ ನೋಡೋದಾಗಲಿ ಸರಿಪಡಿಸೋಣ ಅಂದ್ಕೊಳ್ಳೋದಾಗಲಿ ಎಲ್ಲ, ದಯವಿಟ್ಟು ಮನವಿ ಅಂತ ತಗೊಂಡು ಸರಿಪಡಿಸೋದಕ್ಕೆ ಪ್ರಯತ್ನನ ಪಡಿ ಅಂತ ಕೇಳ್ಕೊತೀನಿ. ಅದರಲ್ಲೂ ಈ ಮಳೆ ಟೈಮ್ಗಳು ಬಂತು ಅಂತಂದರೆ ಅಲ್ಲಿ ಆ ರೋಡಲ್ಲಿ ಓಡಾಡೋದಕ್ಕೇ ಭಯ ಆಗುತ್ತೆ ಅಂತ ಹೇಳ್ಬೋದು. ಅಷ್ಟು ಮಟ್ಟಿಗೆ ಗುಂಡಿಗಳು ಬಿದ್ದಿದೆ. ಅದು ಮಳೆ ಬಂದಾಗ ತುಂಬ್ಕೊಬಿಡುತ್ತೆ, ಕಾಣಿಸಲ್ಲ ರೋಡು, ಅಷ್ಟು ವಿಕಾರವಾಗೈತೆ.
ಇದಾವೆ ಕೇಳೋ.
ಅದು ಚಾಟ್ ಅಂಗಡಿ.
ಹೌದು, ಇಲ್ಲೇ ಸಿಗೋದು. ಐತೆ ಏನಾಗುತ್ತೆ?
ಯಪ್ಪ, ಏನು ಒಳ್ಳೆ ಕೊಚ್ಚೆ ಮೋರಿ ಮಾಡ್ದಂಗೆ ಮಾಡಿ ಮಡ್ಗೋರಲ್ರಿ.
ಏನು ಮಾಡೋಕ್ಕೈತೆ?
ಅದು ಏನು ಮಾಡೋಕ್ಕಾಗಲ್ಲ ಅಂದರೆ ಅದು ಏನು ಹೋಗ್ಲಿ, ಮೇನ್ ರೋಡು ಸಿಗ್ನಲ್ ಇಲ್ಲ ಕನ್ನಡಿರಿ, ಸಿಗ್ನಲ್ ರೋಡಲ್ಲಿ.
ನೋಡ, ಆ ಕಡೆ ಎಲ್ಲ ಈ ಕಡೆ ಬಂದವು. ನಾಳೆ ಓಡಿಸಕ್ಕೆ ಒಂಥರ ಆಯ್ತು.
ಅಲ್ಲ ಹೋಗ್ಲಿ, ಸಿಗ್ನಲ್ ರೋಡ್ ಆದ್ರೂ ಪಟಾಫಟ್ ರೆಡಿ ಮಾಡಿಸ್ಬೇಕು ತಾನೆ ಸ್ವಲ್ಪ.
ಕ್ಯಾಮ್ರಾ ಬೇರೆ ಹೊಡಿತೀನಿ. ಬೆಳವಡಿ ಗಂಟು ಹೋಯ್ತಾವ ಇವು ಹಿಂಗೆ.
ಓಹೋ, ಏನು ಫುಲ್ ಖಾಲಿ ಆಗಕ್ಕೆ ಒಬ್ಬೊಬ್ರು ಎರಡೆರಡು ಮೂರ್ ಮೂರ್ ಸಿಗ್ನಲ್ ವೇಟ್ ಮಾಡ್ಬೇಕೇನೋ ಅಲ್ವಾ?
ಹೌದು, ನೋಡು ಅಲ್ಲಿ ನೋಡಿ, ಇವಾಗ ಹಿಂದೆ ನೋಡ್ಕೊ, ತಿರುಗಿ ನೋಡಲ್ಲಿ ಮೇಲೆ.
ಅದು ಸ್ಕೂಲು ಡ್ಯೂಟಿ ಬಿಡೋ ಟೈಮಿಂಗ್ಸ್ ಬೇರೆ ಅಲ್ವಾ?
ಎಲ್ಲ ಟೈಮ್ ಹಿಂಗೆ.
ಏನ್ ಮೈಸೂರು ಇಷ್ಟ್ರ ಮಟ್ಕು ಟ್ರಾಫಿಕ್ ಆಗ್ಬಿಟ್ರೆ ಹೆಂಗ್ ಮಾಡೋದು? ಹೆಂಗೋ ಟ್ರಾಫಿಕ್ ಟ್ರಾಫಿಕ್ ಫ್ರೀ ಅನ್ವಂಗಿತ್ತು.
ಕೇಳ್ಕೊ ಅಲ್ಲಿ. ಮಧ್ಯಾಹ್ನದ ಹೊತ್ತು ಹೋಗ್ಬೇಕಾದ್ರೆ ಕಾರ್ ಸ್ಕೂಟರ್ ನುಗ್ಗಿ ನುಗ್ಗಿ ಹೋಗ್ಬೋದು. ಇದು ತಗೋದ್ರೆ ಆಯ್ಕಿಲ್ಲ, ಈಗ ಬೆಳವಣಿಗೆ ಅಂತ ಸಾಕಾಗವ.
ಕತೆ ಮುಗ್ದೋಯ್ತದೆ. ಅವತ್ತು SRS ಕಂಡು ನಿಂತ್ಬಿಟ್ಟದಾಗೆ ಆ ಕಡೆಯಿಂದ. ಓ, ಸರಿ ಬಿಡಪ್ಪ ಅಂತೀನಿ ನಾನು. ಸ್ಕೂಟ್ರಲ್ಲಿ ನುಗ್ಸ್ಕೊಂಡು ನುಗ್ಸ್ಕೊಂಡು ಬಂದದ್ದು ಇದರಲ್ಲಿ ಫುಟ್ಪಾತ್ ರೋಡಲ್ಲಿ.
ಹ್ಮ್. ಯಾರು? ಆ?
ನೋಡ, ಕಪ್ಪಿ ನೋಡ್ತಾ ಹಿಂಗೆ ಕೋತಿ ಮೇಲೆ ಮರ ನೋಡ್ಕೊಂಡು
<laughs> ಏನ್ ಕರ್ಕೊಬರಕ್ಕೆ?
ಏ, ಹೇಳೋರು ಕೊಡ್ಲಿ.
ಅಲ್ಲಿ ಪ್ಯಾಕ್ ಮಾಡ್ತವ್ರೆ, ಪಾರ್ಸಲ್ ಕಟ್ಸ್ತವ್ರೆ. ಇವನೊಂದು ಕರ್ಕೊ ಬರಕ್ ಬಂದಿದ್ರೆ ಇತ್ತ ಗೋಲ್ಗಪ್ಪ ಫ್ರೀ ನನಗೆ. ಆಯ್ತಾ? ಎದ್ದೇಳು ಮೇಲೆ ಬಾ.
ಏ, ಹೋಗಿ ಇದಕ್ಕೆ.
ಇರ್ರಿ, ಅವ್ರು ಕೊಡ್ಲಿ ಒಂದು ನಿಮಿಷ.
ಬೆಳಗ್ಗೆ ಕೂತ್ಕೊಡ್ತಾನೆ. ಸೆಕೆಗೂ ಹಚ್ಕೋವೆ.
ಹಾಂ.
ಜರ್ಕಿನ ಇಲ್ಲಿ ಏನು ಕೆಳಕ.
ಕಾಲರ್ ಬಟನ್ ಯಾಕೆ ತೆಗ್ದಿದಿ? ಆಯ್ತು ಭಯ್ಯ.
ಕಾರಣ ಬರ್ತದೆ.
ಪೆನ್ನಲ್ಲೆಲ್ಲ ಯಾಕೆ ತುಟಿಗೆಲ್ಲ ಗೀಚ್ಕೊಂಡಿದಿ? ಚೆನ್ನಾಗಿತ್ತು. ನಾನು ಅವನು ಒನ್ ಮೋರ್ ಟ್ರೈ ಮಾಡ್ತಾ ಇದ್ದಾನೆ. ಗೋಲ್ಗಪ್ಪ ಪ್ರಿಯ ಹೆಣ್ಮಕ್ಳು ಥರ ಅಲ್ವೇನಾ? ಕೊಡ್ಬೇಕಾದ್ರೆ ಅವ್ರು ಲಾಸ್ಟಿಗೆ ಸುಖ ಕೊಡ್ತಾರಲ್ವಾ, ಅಲ್ಲಿ ತನಕ ತಿನ್ನು ಸುಮ್ಮನೆ. ಪಾನಿ ಬೇಕಾ? ಸಾಕಾ? ಇನ್ನೊಂದು ಒನ್ ಮೋರ್ ಬೇಡವಾ? ಬಾಯ್ ಮಾಡು. ಫೋಲ್ಡ್ ಮಾಡೋದನ್ನ ಫೋಲ್ಡ್ ಮಾಡ್ಬಿಟ್ಟು ಹಿಂಗೆ ಮಾಡು. ರೆಡಿ ಮಾಡ್ತಾವ್ರೆ ಸುಕ್ಕನ. ನ್ಯೂಸ್ ಪ್ರಿಯರು ಎಲ್ಲಿರಲಿ ಎಲ್ಲಿ ಬರಲಿ, ನ್ಯೂಸ್ ನೋಡ್ಬೇಕು, ನ್ಯೂಸ್ ನೋಡ್ಬೇಕು, ನ್ಯೂಸ್ ನೋಡ್ಬೇಕು, ಅಷ್ಟೇ ಅಲ್ವೇನೋ?
ಏನು ತಿಂದ್ಯೋ ಈಗ? ಎರಡು ಗೋಲ್ಗಪ್ಪ ತಿಂದ, ಎರಡು ಪ್ಲೇಟು. ಈಗ
ಒಂದು ಪ್ಲೇಟ್ ಸುಕ್ಕ ಪೂರಿ.
ಸುಕ್ಕ ಪುರಿಗೆ ಹೇಳೋನೆ. ನೋಡಕ್ ಮಾತ್ರ ಹಿಂಗ ಅವನೇ ಹಿಂಗೆ ಒಣಕ್ಲ ಕಡಿತಾರ. ಅದೆಲ್ಲೂ ಸೇರುತ್ತೋ ಅಪ್ಪ. ಅನ್ನ ಅನ್ನ ತಿನ್ನು ಅಂದ್ರೆ ಅನ್ನ ತಿನ್ನಕ್ ಮಾತ್ರ ಆಗಲ್ಲ ಹೊಟ್ಟೆಗೆ,
ಬೇಡ.
ಅಲ್ವಾ? ಅಲ್ಲಿ ಹೋಗ್ಬೋದು, ಹೆಂಗ ಹಾಕ್ತಾರೆ ಏನು. ಹಂಗೆ ಒಂಚೂರು ವಿಡಿಯೋ ಮಾಡ್ಕೊ. ಅವ್ರನ್ನ ಯಾಕೆ ಮಾಡ್ಕೊತೀಯ? ಹತ್ರಕ್ ಬರೋ. ಇದನ್ನೆಲ್ಲ ತಿನ್ನೋದು ಅಂತಂದ್ರೆ ನನ್ನ ಮಗ ಕುರಿ ಮರಿ ಆಗ್ತಾನೆ. ಮನೆ ಊಟ ಅಂತ ಅಂದ್ರೆ ಬೆಕ್ಕು ಮರಿ ಅಲ್ವೇನೋ? ಹಾ, ಹೆಸರ್ನು ನಾನೇನು ಹೇಳ್ದೆ ಹೇಳು? ಇದನ್ನೆಲ್ಲ ತಿನ್ನೋದು ಅಂದ್ರೆ ಕುರಿ ಮರಿ ಐತಾನೆ, ಮನೆ ಫುಡ್ ತಿನ್ನೋದು ಅಂದ್ರೆ ಬೆಕ್ಕು ಮರಿ ಐತಾನೆ ಅಂತ. ಹೆಸರ್ನು yes. How is the taste? Taste ಚೆನ್ನಾಯ್ತಾ? ಕೊಡ್ತೀಯಾ? Thank you. Not bad and not good. Good ಅಂತಲೂ ಹೇಳೋಕ್ಕಾಗಲ್ಲ. ಟೇಸ್ಟ್ ಏನೋ ಸ್ವಲ್ಪ ಹೆವಿ ಐತಲ್ವಾ? ಹೆವಿ ಅನಿಸ್ತೈತೆ ಟೇಸ್ಟ್. ಫಾಸ್ಟಾಗಿ ತಿನ್ಕೋಬಾ.
ಇನ್ನೊಂದು ತಿನ್ಕೋ.
ತಿಂದೆ ಒಂದು. ನಾನು ಒಂದೇ ಪ್ಲೇಟ್ ಏನು ಗೋಲ್ಗಪ್ಪ ತಿಂದಿರೋದು ಹೇಳ್ತಾ ಇದ್ದೀನಿ.
ತಿನ್ನು ಇನ್ನೊಂದು ಪ್ಲೇಟು. ಬೇಡವಾ? ಇಸ್ಕ ತಿನ್ನೋಗು.
ನೀವು ನ್ಯೂಸ್ ನೋಡಿ. ಹಾಂ, ನ್ಯೂಸ್. ಹಾಂ.
ಹೋಗು, ಹಾಕೊಂಡು ಫೋನು.
ಕಡೆ ಇದ್ದಾಗ ಸ್ವಲ್ಪ ಜಾಸ್ತಿ ಕೇಳುತ್ತೆ. ಹಂಗೆ ಒಂದ್ ರೆಗ್ಯುಲರ್ ಡೇ, ನಾರ್ಮಲ್ ಡೇ ಅನ್ಕೊಂಡು ಅವರು ಊಟ ಮಾಡ್ತಾ ಇದ್ರು. ಇನ್ನೇನ್ ಕೆಲವ್ರು ಊಟ ಮುಗಿಸಿ ಹೋಗೋರಿದ್ರು, ಇನ್ ಕೆಲವ್ರು ಈಗ ತಾನೇ ತಟ್ಟೆ ಇಟ್ಕೊಂಡು ಬಂದು ನಿಂತಿದ್ರು ಊಟ ಹಾಕಿಸ್ಕೊಳಕ್ಕೆ. ಆದ್ರೆ ಅವ್ರ ವಿಧಿ ಎಲ್ಲಿವರೆಗೆ ಅಂತಂದ್ರೆ ಮನೆ ಮೇಲಿಂದ ಬಂದು.
ನಾನು ಈ ವಿಡಿಯೋನ ಸ್ಟಾರ್ಟ್ ಮಾಡಬೇಕಾದ್ರೆ ಈವ್ನಿಂಗ್ ವ್ಲಾಗ್ ಅಂತಲೇ ಸ್ಟಾರ್ಟ್ ಮಾಡಿದೆ. ಬಟ್ ರೋಡ್ನ ನೋಡಿದ ಮೇಲೆ ಗೊತ್ತಾಯಿತು ಇದು ಒಂದು ಜಾಗರೂಕತೆಯ ವ್ಲಾಗ್ ಆಗಬೇಕು ಅಂತ ಹೇಳಿ. ಹಂಗಾಗಿ ನಾನು ರಸ್ತೆಗಳಲ್ಲಿ ಆಗ್ತಾ ಇರುವಂಥ ಆದಷ್ಟು ತೊಂದರೆಗಳೆಲ್ಲ ಕ್ಯಾಪ್ಚರ್ನ ಹಿಡಿಯೋದಕ್ಕೆ ಟ್ರೈ ಮಾಡಿದ್ದೀನಿ ಅಷ್ಟೇ. ಹಾಗೆ ಚಾಟ್ಸ್ ಎಲ್ಲ ತಿಂದ್ಕೊಂಡು ಮನೆಗೆ ಬಂದ್ವಿ. ಮನೆಗೆ ಬಂದಮೇಲೆ ಒಂದೊಳ್ಳೆ ಬಿಸಿ ಬಿಸಿ ಟೀ ಮಾಡಿಕೊಡು ಅಂತ ಹೇಳಿದ್ರು ಅವರು. ಅವರೇನು ಸ್ನ್ಯಾಕ್ಸ್ ತಿನ್ನಲಿಲ್ಲ. ಮಧ್ಯಾಹ್ನ ನಾನ್ ವೆಜ್ ಊಟ ಮಾಡಿದರು ಅವರು. ಮಧ್ಯಾಹ್ನ ನಾನ್ ವೆಜ್ ಊಟ ಮಾಡಿದ್ದಾಗ ಸಂಜೆ ಸ್ನ್ಯಾಕ್ಸ್ ಅಂತ ಏನೂ ತಿನ್ನಲ್ಲ. ಅವ್ರಿಗೆ ಹೆಲ್ತ್ ಅಪ್ಸೆಟ್ ಆಗಿಬಿಡುತ್ತೆ ಬೇಗ. ಹಂಗಾಗಿ ಮನೆಗೆ ಬಂದ ತಕ್ಷಣ ಒಂದು ಒಳ್ಳೆ ಬಿಸಿ ಬಿಸಿ ಟೀ ಮಾಡಿಕೊಡು ಅಂತ ಹೇಳಿದ್ರು. ಸರಿ ಅಂತ ಹೇಳಿ ಸ್ಟ್ರಾಂಗಾಗಿ ಒಂದು ಮಸಾಲ ಟೀನ ಮಾಡಿಕೊಟ್ಟೆ. ಫ್ಲೇವರ್ ಸಖತ್ತಾಗಿತ್ತು. ಸೊ ಟೀ ಮಾಡಿಕೊಟ್ಮೇಲೆ ಇನ್ನು ಆಗಲೇ ನಾವು ಮನೆಗೆ ಬಂದಾಗ 4:30, 4:45 ಈ ಥರ ಟೈಮ್ ಆಗಿತ್ತು. ಅವ್ರಿಗೆ ಟೀ ಎಲ್ಲ ಮಾಡಿಕೊಟ್ಟು ನಾನು ಇನ್ನೊಂದು ರೌಂಡ್ ಫ್ರೆಶ್ ಅಪ್ ಆಗಿ ಪೂಜೆ ಎಲ್ಲ ಮುಗಿಸಿ, ಫ್ರೈಡೇ ಆಗಿರೋದ್ರಿಂದ ಪೂಜೆ ಎಲ್ಲ ಮುಗಿಸಿ ದೇವಸ್ಥಾನಕ್ಕೆ ಹೋಗಿದ್ದು ಬಂದು ಮತ್ತೆ ಅಡುಗೆ ಕೆಲಸ ಎಲ್ಲ ಮುಗಿಸಿ ಲೇಟ್ ನೈಟ್ ಹಾಗೆ ಹೋಯಿತು ಅಂತಲೇ ಹೇಳ್ಬೋದು. ಅಡುಗೆ ಮನೆ ಕ್ಲೀನಿಂಗ್ ಎಲ್ಲ ಮುಗಿಸಿ ಮಲ್ಕೊಳ್ಳೋ ಅಷ್ಟರಲ್ಲಿ ಸ್ವಲ್ಪ ಟೀ ಮಾಡಿಕೊಟ್ಮೇಲೆ ಸ್ವಲ್ಪ ಬ್ಯುಸಿ ಆಗಿಬಿಟ್ಟೆ. ಟೈಮ್ ಆಗೋಯ್ತಲ್ಲ, ಬೇಗ ಬೇಗ ಇಲ್ಲಿ ಫ್ರೆಶ್ ಅಪ್ ಆಗಿ ಪೂಜೆ ಮುಗಿಸಿ ದೇವಸ್ಥಾನಕ್ಕೆಲ್ಲ ಹೋಗಬೇಕು, ಬಾಗ್ಲಾಕ್ಬಿಡ್ತಾರೆ ಅಂತ ಹೇಳಿ ಇನ್ನು ಯಾವುದೇ ಥರದ ವೀಡಿಯೋನ ಮಾಡ್ಕೊಳಕ್ಕಾಗಲಿಲ್ಲ. ಇಷ್ಟೇ ಇವತ್ತಿನ ಒಂದು ವೀಡಿಯೋ. ಈ ವಿಡಿಯೋ ಖಂಡಿತವಾಗ್ಲೂ ನಿಮ್ಮ ಎಲ್ರಿಗೂ ಇಷ್ಟ ಆಗಿರುತ್ತೆ ಅನ್ನೋದಕ್ಕಿಂತ ಹೆಚ್ಚಾಗಿ ಆದಷ್ಟು ವೀಡಿಯೋನ ಶೇರ್ ಮಾಡಿ. ಮೈಸೂರಲ್ಲಿ ಅದರಲ್ಲೂ ಹೈವೇ ರೋಡ್ಗಳಲ್ಲಿ ಆಗ್ತಾ ಇರುವಂಥ ಈ ರೀತಿಯ ಒಂದು ದೊಡ್ಡ ದೊಡ್ಡ ತಪ್ಪಿಂದ ಎಷ್ಟೊಂದೆಲ್ಲ ಅನಾಹುತಗಳಾಗ್ತಾ ಇದೆ, ಎಷ್ಟೊಂದು ಜೀವಹಾನಿಗಳಾಗ್ತಾ ಇದೆ. ಆಕ್ಸಿಡೆಂಟು, ಡೆತ್ತು, ಕೈಕಾಲು ಮುರ್ಕೊಂಡ್ರು, ಯಪ್ಪ, ಇದನ್ನೆಲ್ಲ ಕೇಳಿ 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 ತುಂಬ ಅಂದರೆ ತುಂಬಾ ಅಪ್ಸೆಟ್ ಆಗ್ತಾಯಿದೆ ಅಂತಲೇ ಹೇಳ್ಬೋದು. ಆದಷ್ಟು ಶೇರ್ ಮಾಡಿ, ಅಧಿಕಾರಿಗಳಿಗೆ ರೀಚ್ ಆಗೋವರೆಗೂ ಶೇರ್ ಮಾಡಿ. ಇನ್ನು ಮುಂದೆನಾದರೂ ಈ ರೀತಿ ಅನಾಹುತಗಳು ಆಗದೇ ಇರೋ ರೀತಿಯಲ್ಲಿ ಕ್ರಮಗೊಳ್ಳೋ ರೀತಿಯಲ್ಲಿ ಸಾರ್ವಜನಿಕರಾದಂಥ ನಾವುಗಳೇ ಎಚ್ಚೆತ್ಕೊಳ್ಳಿಲ್ಲ ಅಂತ ಅಂದರೆ ಇನ್ನು ಅವ್ರುಗಳಿಗೆ ಇದೆಲ್ಲ ಹೆಂಗೆ ಗೊತ್ತಾಗುತ್ತೆ? ಇವರೆಲ್ಲ ಅವ್ರುಗಳೆಲ್ಲ ಒಂದು ಈ ಥರ ರೋಡ್ಗಳೆಲ್ಲನೂ ನೋಡ್ತಾರಾ? ಇಲ್ಲ. ಹಾಗಾಗಿ ನಾವುಗಳೇನೆ ತಲುಪಿಸುವಂಥ ಒಂದು ಪ್ರಯತ್ನನ ಪಡಬೇಕು. ಆ ಪ್ರಯತ್ನಕ್ಕೆ ನಿಮ್ಮ ಸಪೋರ್ಟ್ ಇರುತ್ತೆ ಅಂತ ಅನ್ಕೋತೀನಿ. And thank you so much for watching my YouTube channel.